ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಒಂದು ರತ್ನಗಳಲ್ಲಿ, ನವರತ್ನಗಳಲ್ಲಿ ನೀಲರತ್ನ ಅಂತ ಕೇಳಿದ್ದೀವಿ. ಅದರಲ್ಲೂ ಕೂಡ ವಿಶೇಷವಾಗಿ ಇಂದ್ರ ನೀಲ ಅಂತ ಕೇಳಿದ್ದೀವಿ. ಇಂತಹ ಇಂದ್ರ ನೀಲ ಅಂತಕ್ಕಂಥದ್ದು ದೇವೇಂದ್ರನ ವಜ್ರಾಯುಧದಿಂದ ಒಬ್ಬ ರಾಕ್ಷಸನಿಗೆ ತಲೆಯ ಮೇಲೆ ಹೊಡೆದಾಗ ಅವನ ರಕ್ತ ಮತ್ತು ಪಿತ್ತಕೋಶಗಳು ದಶ ದಿಕ್ಕಿನಲ್ಲಿ ಬೀಳುತ್ತೆ. ಆ ದಶ ದಿಕ್ಕಿನಲ್ಲಿ ಬಿದ್ದಂತಹ ವೇಳೆಯಲ್ಲಿ ಆ ದಾನವನ ಕಣ್ಣುಗಳು ಕಳಿಂಗ ಮತ್ತು ಸಿಂಹಳ ದೇಶದಲ್ಲಿ ಬೀಳುತ್ತೆ. ಆ ಕಣ್ಣುಗಳು ಎಲ್ಲಿ ಬೀಳುತ್ತೋ ಅಲ್ಲಿ ಒಳ್ಳೆಯ ಇಂದ್ರನೀಲಗಳು ಆದವು ಅಂತ ನಮಗೆ ಶಾಸ್ತ್ರಗಳಲ್ಲಿ ಗೊತ್ತಾಗ್ತದೆ. ಇಂತಹ ಇಂದ್ರನೀಲ ಮೂರು ಲೋಕಗಳಲ್ಲೂ ಕೂಡ ಪ್ರಸಿದ್ಧಿಯಾಗ್ಬಿಡುತ್ತೆ. ಸಾಮಾನ್ಯವಾಗಿ ಇಂದ್ರನೀಲ ಅಂತಕ್ಕಂಥದ್ದು ನಾಲ್ಕು ವರ್ಣಗಳು ಅಥವಾ ನಾಲ್ಕು ಬಗೆಯಾಗಿ ಮಿಶ್ರವಾಗಿರ್ತದೆ ಅಂತ. ಯಾವಾಗ ಈ ಇಂದ್ರನೀಲದಲ್ಲಿ ಬಿಳಿಯ ಬಣ್ಣ ಮಿಶ್ರಿತವಾಗಿರುತ್ತೋ ಅದು ಉತ್ತಮ ಅಂತನೂ, ಕೆಂಪು ಬಣ್ಣ ಮಿಶ್ರಿತವಾಗಿದ್ದರೆ ಅದು 75 ಭಾಗ ಉತ್ತಮ ಅಂತಲೂ, ಹಾಗೆಯೇ ಆ ನೀಲಕ್ಕೆ ಏನಾದರೂ ಹಳದಿ ಮಿಶ್ರಿತವಾಗಿದ್ದರೆ 75 ಭಾಗ ಉತ್ತಮ ಅಂತನೂ, ಹಾಗೆಯೇ ಅದರ ಜೊತೆಯಲ್ಲಿ ಆ ನೀಲಕ್ಕೆ ಸಾಮಾನ್ಯವಾಗಿ ಕಪ್ಪು ಬಣ್ಣ ಮಿಶ್ರಿತವಾಗಿದ್ದರೆ ನೀಲ ನಾಲ್ಕು ಬಗೆಯಾಗಿರತಕ್ಕಂಥ ಮಿಶ್ರಣವನ್ನು ಕಾಣ್ತೀವಿ. ಯಾವಾಗ ನೀಲದಲ್ಲಿ ಬಿಳಿಯ ಮಿಶ್ರಿತವಾಗಿದ್ದರೆ ಅದು 100ಕ್ಕೆ 100 ಉತ್ತಮ, ಕೆಂಪು ಮಿಶ್ರಿತವಾಗಿದ್ದರೆ 75 ಭಾಗ, ಹಳದಿ ಮಿಶ್ರಿತವಾಗಿದ್ದರೆ 50 ಭಾಗ, ಇನ್ನು ಕಪ್ಪು ಮಿಶ್ರಿತವಾಗಿದ್ದರೆ 25 ಭಾಗ ಅದು ಬೆಲೆಯನ್ನು ಬಾಳ್ತದೆ. ಇಂತಹ ನೀಲ ಅಂತಕ್ಕಂಥದ್ದು ಇದು ದೋಷವುಳ್ಳದ್ದೋ ಇಲ್ವೋ ಅಂತ ನಾವೇನಾದರೂ ಅದನ್ನು ಕಂಡುಹಿಡಿಬೇಕಾದ್ರೆ ಸಾಮಾನ್ಯವಾಗಿ ನಾವು 5ರಿಂದ 6 ದೋಷಗಳನ್ನು ಕಾಣ್ತೀವಿ. ಯಾವಾಗ ಆ ಇಂದ್ರ ನೀಲದಲ್ಲಿ ಮೋಡಗಳ ರೀತಿಯಾಗಿ, ಆ ಬಿಳಿಯ ಮೋಡಗಳು ಹೇಗಿರುತ್ತೋ ಆ ರೀತಿಯಾಗಿರತಕ್ಕಂಥ ಮೋಡಗಳೇನಾದರೂ ಕಂಡು ಬಂದಿದ್ದೆ ಆದರೆ ಯಾರು ಆ ನೀಲವನ್ನು ಧರಿಸ್ತಾರೋ ಅವನ ಸಂಪತ್ತು ನಾಶ ಆಗ್ಬಿಡುತ್ತೆ, ಆಯಸ್ಸು ಮುಗಿದು ಹೋಗ್ಬಿಡುತ್ತೆ, ಮಾನಸಿಕ ಹಿಂಸೆ ಸದಾ ಕಾಡ್ತಾ ಇರುತ್ತೆ. ಇನ್ನು ಆ ನೀರಿನ ಒಂದು ಗುಳ್ಳೆಗಳ ರೀತಿ ಏನಾದರೂ ಆ ನೀಲದಲ್ಲಿ ಇದ್ದೆ ಆದರೆ ಅವನು ದೇಹ ಭ್ರಷ್ಟತನವನ್ನು ಮಾಡ್ತಾನೆ, ದೇಶದ್ರೋಹದ ಕೆಲಸವನ್ನು ಮಾಡ್ತಾನೆ. ಯಾವಾಗ ಇಂದ್ರನೀಲದಲ್ಲಿ ನೀರಿನ ಗುಳ್ಳೆಗಳ ರೀತಿ ಇದ್ದರೆ ಅವನು ದೇಹ ಕಷ್ಟವನ್ನು ಹೊಂತಾನೆ, ದೇಶ ದ್ರೋಹ ಕೆಲಸವನ್ನು ಮಾಡ್ತಾನೆ, ಬಡತನದಲ್ಲಿ ಪೀಡಿತನಾಗ್ತಾನೆ, ಸದಾ ತೊಂದರೆ ಅವನಿಗೆ ಎಡೆಬಿಡದೇ ಇರುತ್ತೆ, ರೋಗಕ್ಕೆ ಅವನು ಸದಾ ತುತ್ತಾಗಿರ್ತಾನೆ. ಇನ್ನು ಒಂದು ತ್ರಾಸ ಅಂತಿರುತ್ತೆ. ಆ ತ್ರಾಸ ಅಂತಕ್ಕಂಥದ್ದು ಏನಾದರೂ ಇದ್ರೆ ಅಥವಾ ಮಣ್ಣಿನ ಬಣ್ಣ ಏನಾದರೂ ಕೂಡಿದ್ರೆ ಅದು ಮನುಷ್ಯನು ನಾನಾ ರೀತಿಯಾಗಿ ಯಾವಾಗ ಬೇಕಾದರೂ ಅವನು ತೊಂದರೆಗೆ ಸಿಲುಕಬಲ್ಲ. ಅದು ಈಗಲೇ ಅಂತ ಆಗಲೇ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಬೇಕಾದರೂ ಅವನು ತೊಂದರೆಗೆ ಸಿಲುಕಿಸ್ಲಿಕ್ಕೆ ಅವನು ಆ ಗ್ರಹಚಾರ ಅನ್ನೋದು ಕಾಯ್ತಾ ಇರುತ್ತೆ. ಇನ್ನು ಭಿನ್ನ ಅಂತ ಕರಿತೀವಿ. ಭಿನ್ನ ಅಂದ್ರೆ ಯಾವ ರತ್ನವನ್ನ ಸರಿಯಾಗಿ ಧಾರಣೆ ಮಾಡಲಿಕ್ಕಾಗಲ್ವೋ ರತ್ನದಲ್ಲಿ ಒಂದು ಆಳವಾಗಿರತಕ್ಕಂಥ ಒಂದು ಒಡೆತ ಬಿದ್ದು ಅದು ಸೀಳು ಬಿಟ್ಟಿದ್ರೆ ಅಥವಾ ಒಡೆದೋಗಿದ್ರೆ, ಚೂರಾಗಿದ್ರೆ ಅದನ್ನ ಧರಿಸಿದ್ದೆ ಆದ್ರೆ ವೈಧವ್ಯ ದೋಷವನ್ನು ಕಾಡುತ್ತೆ, ಪುತ್ರ ಶೋಕಕ್ಕೆ ಅವನನ್ನ ಗುರಿ ಮಾಡಿಬಿಡುತ್ತೆ. ಇನ್ನೊಂದು ದೋಷ ಕೊನೆಯದು, ಕಾಗೆಯ ಕಾಲಿನ ರೀತಿಯಾಗಿ ಏನಾದರೂ ಆ ನೀಲದಲ್ಲಿ ಕಂಡು ಬಂದ್ರೆ ಅಥವಾ ಬ್ಲಾಕ್ ಸ್ಪಾಟ್, ಕಪ್ಪು ಚುಕ್ಕೆ ಬ್ಲಾಕ್ ಸ್ಪಾಟ್ ಎಂದು ಕಂಡು ಬಂದ್ರೆ ಅಥವಾ ಮಣ್ಣಿನ ವರ್ಣದಲ್ಲಿ ಏನಾದರೂ ಅದರ ಒಳಗಡೆ ಕಂಡು ಬಂದ್ರೆ ಮನುಷ್ಯನಿಗೆ ಕೂದಲಿನ ಸಮಸ್ಯೆ ಉಂಟಾಗ್ಬಿಡುತ್ತೆ, ಉಗುರುಗಳಲ್ಲಿ ತೊಂದರೆ ಆಗುತ್ತೆ, ಚರ್ಮ ರೋಗವನ್ನು ಕಾಡುತ್ತೆ. ಇನ್ನು ಈ ನೀಲ ಅಂತಕ್ಕಂಥದ್ದು ನಮಗೆ 11 ರೀತಿಯ ಬಣ್ಣಗಳನ್ನು ನಾವು ಕಾಣ್ತೀವಿ. ಉದಾಹರಣೆಗೆ ಹೇಳೋದಾದ್ರೆ ಅಂಟು ಮರದ ಬಣ್ಣ, ನವಿಲಿನ ಕುತ್ತಿಗೆಯ ಬಣ್ಣ, ವಿಷ್ಣುವಿನ ಬಣ್ಣ, ಬಿಳಿಯ ಅಗಸೆ ಹೂವಿನಂತೆ ಬಣ್ಣ, ಕೋಗಿಲೆಯ ಕಂಠದಂತೆ ಬಣ್ಣ, ಹಾಗೆ ಕನ್ನೈದಿಲೆ ಹೂವಿನ ಬಣ್ಣ. ಹೀಗೆ ಈ ಇಂದ್ರ ನೀಲ ಅಂತಕ್ಕಂಥದ್ದು 11 ರೀತಿಯಾಗಿರ್ತಕ್ಕಂಥ ನೀಲವನ್ನು ಕಾಣ್ತೀವಿ. ಅದೇ ಏನಾದರೂ ನಾವು ಹುಟ್ಟಿರ್ತಕ್ಕಂಥ ಜನ್ಮ ಲಗ್ನಕ್ಕಾಗಲಿ ಅಥವಾ ಜನ್ಮ ರಾಶಿಗಾಗಲಿ ಅಥವಾ ನಾಮ ನಕ್ಷತ್ರಕ್ಕಾಗಲಿ ಅಥವಾ ಜನ್ಮನಾಮಕ್ಕಾಗಲಿ ಅಥವಾ ರೂಢಿನಾಮಕ್ಕಾಗಲಿ ಅಥವಾ ಹಸ್ತರೇಖೆಯಲ್ಲಾಗಲಿ ಇಂದ್ರ ನೀಲ ಏನಾದರೂ ನಮಗೆ ಯೋಗವನ್ನು ಉಂಟು ಮಾಡಿದ್ರೆ, ಶನಿ ನಮಗೆ ಯೋಗಕಾರಕನಾಗಿದ್ದರೆ ಅಂಥ ವೇಳೆಯಲ್ಲಿ ನಾವು ಏನಾದರೂ ಇಂದ್ರನೀಲವನ್ನು ಧಾರಣೆ ಮಾಡಿದ್ದೆ ಆದರೆ ಅವನು ಕುಬೇರನ ಸಮಾನ ಆಗುತ್ತಾನೆ ಅನ್ನೋದರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.